Welcome back to my channel. ಸ್ನೇಹಿತರೆ, ತುಂಬ ವಿಶೇಷವಾದ ಸರಳವಾದ ಪರಿಹಾರದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದನ್ನು ಯಾರು ಬೇಕಾದರೂ ಮಾಡ್ಕೊಳ್ಬಹುದು. ರಾತ್ರಿ ನೀವು ನಿದ್ದೆ ಮಾಡೋದಕ್ಕೆ ಒಂದು ತರ್ಟಿ ಸೆಕೆಂಡ್ ಮುಂಚೆ ಮಾಡಿಕೊಂಡ್ರೆ ಸಾಕು. ಇದಕ್ಕೇನು ನಿಯಮ ಅನ್ನೋದು ಇಲ್ಲ ಸ್ನೇಹಿತರೆ. ಹೆಣ್ಮಕ್ಳಾದರೆ ಪೀರಿಯಡ್ ಟೈಮಲ್ಲೂ ಕೂಡ ಮಾಡ್ಕೊಳ್ಬಹುದು. ಈ ದಿನ ಗುರುವಾರ ಆಗಿರೋದ್ರಿಂದ ತುಂಬ ವಿಶೇಷವಾಗಿ ಪೌರ್ಣಮಿ ಪ್ಲಸ್ ಗುರುವಾರ ನೋಡಿ ಎಷ್ಟು ವಿಶೇಷವಾಗಿದೆ. ಈ ದಿನ ನೀವು ಈ ಪರಿಹಾರಗಳನ್ನ ಮಾಡಿಕೊಂಡ್ರೆ ಸಾಕಷ್ಟು ನಮಗೆ ನಮ್ಮ ಅನುಕೂಲಕ್ಕೆ ತಕ್ಕಂತೆ, ಅಂದರೆ ನಾವು ಏನು ಕೇಳ್ಕೊಳ್ತೀವೋ ಅದು ಸಿಗುತ್ತೆ. ನೀವು ಕೃಷ್ಣ ಪರಮಾತ್ಮನು ಏನು ಹೇಳ್ತಾನೆ ಕೇಳಿದ್ದೀರಾ ಎಲ್ರೂ? ಯದ್ಭಾವಂ ತದ್ಭವತಿ, ಯದ್ಭಾವಂ ತದ್ಭವತಿ. ನಾವು ಏನು ಬಯಸ್ತೀವೋ, ಏನು ಕೇಳ್ಕೊಳ್ತೀವೋ, ಏನು ಮಾಡ್ತೀವೋ ಅದೇ ನಮಗೆ ಸಿಗೋದು ಅಂತ. ಅದಕ್ಕೋಸ್ಕರ ಯಾವಾಗ್ಲೂ ಅಷ್ಟೇ ಸ್ನೇಹಿತರೆ, ನಾವು ಪಾಸಿಟಿವ್ ಆಗಿ ಥಿಂಕ್ ಮಾಡಿದ್ರೆ ಸಾಕಷ್ಟು ಜನಕ್ಕೆ ಅವ್ರದ್ದೇ ಆದಂತಹ ಕಷ್ಟಗಳಿರುತ್ತೆ, ಅದನ್ನು ಪಾಸಿಟಿವ್ ಆಗಿ ಕನ್ವರ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಅಂದರೆ ನನ್ನ ಒಂದು ಸಾಲ ಇಷ್ಟಿದೆ ಅಂತ ನಮ್ಮ ಮೈಂಡಲ್ಲಿ ಇರುತ್ತೆ ನಮಗೆ, ಆದರೆ ಸಾಲ ನನಗೆ ತೀರಿದೆ, ನನ್ನ ಬ್ಯಾಂಕ್ ಅಕೌಂಟಲ್ಲಿ ಇಷ್ಟಿದೆ, ಐದು ಲಕ್ಷ ಇದೆ, ಹತ್ತು ಲಕ್ಷ ಇದೆ, ಈ ರೀತಿ ನಾವು ಪಾಸಿಟಿವ್ ಆಗಿ ಅಂದ್ಕೊಳ್ಬೇಕಾಗುತ್ತೆ. ರಾತ್ರಿ ಮಲಗುವ ತರ್ಟಿ ಸೆಕೆಂಡ್ ಮುಂಚೆ ನೀವು ಒಂದು ಲೋಟ ತುಂಬ ನೀರು ತುಂಬಿಸ್ಕೊಂಡು, ನೀವು ಲೋಟ ಆದಷ್ಟು ಗಾಜಿನ ಲೋಟ ತಗೊಳ್ಬಹುದು. ಅದರಲ್ಲಿ ತಗೊಂಡು ನೀರನ್ನ ಇಟ್ಕೊಂಡು ನೀವು ಅಫರ್ಮೇಷನ್ ಹೇಳ್ಕೊಳ್ಬೇಕಾಗುತ್ತೆ. ನಿಮ್ಗೆ ಏನಿದೆ ನೋಡಿ, ಅದನ್ನು ಪಾಸಿಟಿವ್ ಆಗಿ ಹೇಳ್ಕೊಳ್ತಾ ಆ ನೀರನ್ನ ಕುಡಿದ್ಬಿಡಿ ಸ್ನೇಹಿತರೆ. ಯಾಕಂದರೆ ಸಾಕಷ್ಟು ಜನಕ್ಕೆ ನೋಡಿ, ಮ ನಮಗೆ ಯೂನಿವರ್ಸಲ್ ಕಡೆಯಿಂದ ಸಾಕಷ್ಟು ಅಂದರೆ ಸಾಕಷ್ಟು ಪಾಸಿಟಿವ್ ಆಗೇ ಸಿಗುತ್ತೆ. ಅದನ್ನು ನಾವು ನಮ್ಮ ಮನಸ್ಸಲ್ಲಿ ಮೊದಲು ನಾವು ನೆಗೆಟಿವಿಟಿನ ಓಡಿಸ್ಬೇಕು, ನಾವು ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕು. ಪಾಸಿಟಿವ್ ಆಗಿ ಥಿಂಕ್ ಮಾಡಿದ್ರೆ ನಮಗೆ ಎದುರುಗಡೆ ಇರುವಂಥದ್ದು ಕೂಡ ಪಾಸಿಟಿವ್ ಆಗೇ ಕಾಣಿಸುತ್ತೆ. ನಮ್ಮ ಮನಸ್ಸಲ್ಲಿ ಉಳುಕಿಟ್ಕೊಂಡು ನಾವು ಎದುರುಗಡೆ ನೋಡಿದ್ರೂ ಕೂಡ ನಮಗೆ ಅದು ಉಳುಕಾಗೆ ಕಾಣಿಸುತ್ತೆ. ಅದಕ್ಕೋಸ್ಕರ ಪಾಸಿಟಿವ್ ಆಗಿ ಥಿಂಕ್ ಮಾಡ್ತಾ ನೀವು ನಿಮ್ಮ ಅಫರ್ಮೇಷನ್ ಹೇಳ್ಕೊಳ್ತಾ ಈ ನೀರನ್ನ ಕುಡಿದ್ಬಿಡಿ ಸ್ನೇಹಿತರೆ. ಈ ದಿನ ಗುರುವಾರ ಆಗಿರೋದ್ರಿಂದ ನಮಗೆ ಕುಬೇರ ಮುದ್ರೆ ತುಂಬ ಅಂದರೆ ತುಂಬ ಕೆಲಸ ಮಾಡುತ್ತೆ. ಇದನ್ನ ನೋಡಿ, ತರ್ಟಿ ಸೆಕೆಂಡಲ್ಲೇ ಇದೆಲ್ಲ ಈ ಮೂರು ನಾನಿಲ್ಲಿ ತೋರಿಸ್ತೀನಿ, ಅದನ್ನು ನೀವು ಮಾಡ್ಕೊಳ್ಬಹುದು. ಈ ಕುಬೇರ ಮುದ್ರೆ ಕೂಡ ನೀವು ನಿದ್ದೆ ಮಾಡೋದಕ್ಕೆ ಮುಂಚೆನೇ ಇದನ್ನು ಒಂದು ಸ್ವಲ್ಪ ಹೊತ್ತು ಹಾಕ್ಕೊಳ್ಳಿ. ಇಷ್ಟು ಸೆಕೆಂಡ್ಸು ಅಂತ ಒಂದು ಫಿಫ್ಟೀನ್ ಟೆನ್ ಟೆನ್ ಸೆಕೆಂಡ್ಸ್ ಹಾಕ್ಕೊಂಡ್ರು ಸಾಕು. ಈ ನಾನು ಮೂರು ತೋರಿಸ್ತಾ ಇದ್ದೀನಿ, ಆ ಮೂರನ್ನು ಒಂದು ಟೆನ್ ಟೆನ್ ಸೆಕೆಂಡ್ಸ್ ಹಾಕ್ಕೊಂಡ್ರು ಸಾಕು ಸ್ನೇಹಿತರೆ. ನಿಮಗೆ ಸರಳವಾಗೇ ನಿಮ್ಮ ಪ್ರಾಬ್ಲಮ್ಸ್ ಎಲ್ಲ ಸಾಲ್ವ್ ಆಗುತ್ತೆ. ಕುಬೇರ ಮುದ್ರೆ ಅದು ಇದು ಗುರುವಾರ ಆಗಿರೋದ್ರಿಂದ ಇನ್ನಷ್ಟು ವಿಶೇಷತೆ ಇದೆ, ತಪ್ಪದೆ ನೀವು ಹಾಕ್ಕೊಳ್ಳಿ. ಹಾಗೆ ಎಲ್ರಿಗೂ ಗೊತ್ತಿರುವಂಥದ್ದೇ, ರಾತ್ರಿ ಮಲಗುವ ಮುಂಚೆ ನಾವು ಯಾವಾಗಲೂ ನಮ್ಮ ತಲೆ ಕೆಳಗಡೆ ತಲೆ ದಿಂಬನ್ನ ಹಾಕ್ಕೊಳ್ತೀವಿ. ಸಾಕಷ್ಟು ಜನಕ್ಕೆ ಇದು ಇದ್ರ ಬಗ್ಗೆ ಗೊತ್ತೇ ಇರಲ್ಲ ಸ್ನೇಹಿತರೆ. ಯಾವಾಗಲೂ ಆ ದಿನಾನ ನೆನೆಸ್ಕೊಂಡು ಏನಾದರೂ ಆ ದಿನದಲ್ಲಿ ಏನಾದರೂ ಕಷ್ಟಪಟ್ಟು ನಾವು ಕಣ್ಣೀರು ಹಾಕ್ಕೊಂಡು ಮಲ್ಕೊಂಡ್ರೆ ಕೂಡ ನಮಗೆ ಆ ಕಣ್ಣೀರೇ ಬರ್ತಾ ಇರುತ್ತೆ, ಆ ನೋವೇ ರಿಪೀಟ್ ಆಗ್ತಾ ಇರುತ್ತೆ. ನೀವು ಅಬ್ಸರ್ವ್ ಮಾಡ್ಬೋದು. ನಾವು ಆ ತಲೆದಿಂಬಿಗೂ ಕೂಡ ಹೇಳ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ, ಈ ದಿನ ನನಗೆ ತುಂಬ ಸಂತೋಷವಾಗಿದ್ದೀನಿ, ಬೆಳಗ್ಗೆ ನಾನು ಬೇಗ ಏಳಬೇಕು, ನಾಳೆ ಈ ರೀತಿ ಮಾಡಬೇಕು, ಒಳ್ಳೆಯದನ್ನು ಹೇಳ್ಕೊಳ್ಬೇಕು. ಆ ಹೇಳ್ಕೊಳ್ತಾ ನೀವು ಮಲ್ಕೊಂಡು ನೋಡಿ, ಯಾವಾಗಲೂ ನಮ್ಮನ್ನು ನಮ್ಮ ಸುತ್ತಮುತ್ತ ಇರುವಂತಹ ವಸ್ತುಗಳು ನಮ್ಮನ್ನು ಎಚ್ಚರಿಸ್ತಾ ಇರುತ್ತೆ ಸ್ನೇಹಿತರೆ. ನಾವು ಯಾವಾಗಲೂ ಎಚ್ಚರಿಕೆಯಿಂದ ಇದ್ದಾಗ ಲಾಜಿಕ್ ಮೈಂಡು ನಮ್ಮನ್ನು ಎಚ್ಚರಿಕೆ ಮಾಡ್ತಾ ಇರುತ್ತೆ. ಆದರೆ ಮಲ್ಕೊಂಡ ಮೇಲೆ ನಮಗೆ ಸಬ್ಕಾನ್ಷಿಯಸ್ ಮೈಂಡು ಅಲರ್ಟ್ ಆಗಿರುತ್ತೆ. ನಾವು ನಿದ್ದೆ ಮಾಡಿದಾಗೂ ಅಷ್ಟೇ ನಮಗೆ ಅದು ಎಚ್ಚರಿಕೆ ಮಾಡ್ತಾನೇ ಇರುತ್ತೆ. ಅದಕ್ಕೋಸ್ಕರ ನಾವು ಈ ಮೂವತ್ತು ಸೆಕೆಂಡು ನಮಗೆ ಬೇಕಾದ ಒಂದು ಪಾಸಿಟಿವ್ ಆಗಿ ನಮ್ಮ ಕೋರಿಕೆಗಳನ್ನ ಕೇಳ್ಕೊಳ್ತಾ, ನಮ್ಮ ಅಫರ್ಮೇಷನ್ ಏನಿದೆ ಅದನ್ನು ಹೇಳ್ಕೊಳ್ತಾ ನೀವು ಪ್ರತಿನಿತ್ಯ ಈ ರೀತಿ ಮಾಡಿ. ಈ ದಿನ ಹುಣ್ಣಿಮೆ ಆಗಿರೋದ್ರಿಂದ ಈ ದಿನವೇ ಪ್ರಾರಂಭ ಮಾಡಿ, ತುಂಬ ವಿಶೇಷವಾಗಿರುತ್ತೆ. ರಾತ್ರಿ ಈ ಇದೇನು ತರ್ಟಿ ಸೆಕೆಂಡ್ ನಮಗೇನು ಅಷ್ಟೊಂದು ಇದು ಹಿಡ್ಸಲ್ಲ. ಅದಕ್ಕೋಸ್ಕರ ಮಲಗುವ ಮುಂಚೆ ಮಾಡ್ಕೊಳ್ಳೋದು ತುಂಬ ಅಂದರೆ ತುಂಬ ವಿಶೇಷವಾಗಿರುತ್ತೆ. ಬೇಗನೆ ನಮ್ಮ ಒಂದು ಕೋರಿಕೆಗಳು ನೆರವೇರಿಸ್ಕೊಳ್ಬಹುದು ಸ್ನೇಹಿತರೆ. ಅದಕ್ಕೋಸ್ಕರ ತಪ್ಪದೇ ಇದನ್ನು ನೀವು ಈ ಹುಣ್ಣಿಮೆ ದಿನವೇ ರಾತ್ರಿ ಪ್ರಾರಂಭ ಮಾಡಿ. ಪ್ರತಿನಿತ್ಯ ನೀವು ಮಲಗುವ ಮುಂಚೆ ಈ ರೀತಿ ಮಾಡ್ಕೊಳ್ತಾ ಬನ್ನಿ. ಆಗ ಎಷ್ಟೊಂದು ಬದಲಾವಣೆ, ಎಷ್ಟೊಂದು ಚೇಂಜಸ್ಸು ನೀವೇ ಆಶ್ಚರ್ಯ ಪಡ್ತೀರಾ. ಹೌದು, ಇದೆಲ್ಲ ಎಷ್ಟು ತುಂಬ ಸರಳವಾಗಿದೆ, ಆದ್ರೂ ಇಷ್ಟೆಲ್ಲ ಎಫೆಕ್ಟ್ ಇದೆ ಅಂತ ನಿಮಗೂ ಕೂಡ ಅನಿಸುತ್ತೆ. ಇಷ್ಟೇ ಸರಳವಾಗಿ ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ತಪ್ಪದೇ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.